ಸಿಎಂ ತವರು ಕ್ಷೇತ್ರದಲ್ಲಿಯೇ ಜಾತಿ ನಿಂದನೆ ನಡೆದು ಹೋಯ್ತಾ? ಮಹಿಳೆಯರು ಅಂತ ನೋಡದೆ ಅಸಭ್ಯ ವರ್ತನೆ ಮಾಡಿದ ಎದುರು ಮನೆ ಮಾಲೀಕ. ಕೆಳ ಜಾತಿಯವರು ಅಂತ ಕುಡಿಯೋ ನೀರಿನ ಪೈಪ್ ಕಿತ್ತು ಎಸೆದ ಭೂಪ.
ನಿನ್ಯಾರು ಕರೆದವ್ರು? ನೀನವ ನನ್ನ ತಕ್ ಮಾತಾಡಕ ನಂದು.
ನನ್ನ ಏನಂಬುದವೆ ನಿನ್ನ ನನ್ ಜಾಗ ಅಂತ ಕೇಳ್ತಾನೆ. ಅವ್ನ್ ಜಾಗ ಅಂತ ಗಾಂಜಾರಿ.
ಇಲ್ಲ, ನಿನ್ ಜಾಗ ಆಯ್ತು ಹೋಗೋ, ನಿನ್ ಆಯ್ತು ಹೋಗೋ.
ಎಲ್ಲನೂ ಗುಂಡಿ ತಟ್ಟಾಗ ಎಲ್ಲನೂ ಮುಳ್ಳೆಲ್ಲ ಗೋರ ಕುತ್ಕೋತೀನಿ.
ಹೌದು ವೀಕ್ಷಕರೇ, ಮಾನ್ಯ ಸಿಎಂ ಸಾಹೇಬ್ರ ಕ್ಷೇತ್ರವಾದ ವರುಣಾದಲ್ಲೇ ನಂಜನಗೂಡು ತಾಲೂಕಿನ ಬಿದಿರುಗೋಡ ಗ್ರಾಮದ ನಿವಾಸಿ ಲಕ್ಷ್ಮಿ ಎನ್ನುವವರಿಗೆ ಇದೇ ಗ್ರಾಮದ ಮಂಜು ಮತ್ತು ಅವರ ತಾಯಿ ನೀರು ಬಿಡುವ ವಿಷಯವಾಗಿ ದಿನನಿತ್ಯ ಜಾತಿ ನಿಂದನೆ ಹಾಗೂ ಮಾನಸಿಕ ಕಿರುಕುಳ ನೀಡುತ್ತಿದ್ದಾರೆ ಅಂತ ಲಕ್ಷ್ಮಿ ಅವರು ನೇರವಾಗಿ ಆರೋಪ ಮಾಡಿದ್ದಾರೆ. ಇಷ್ಟೇ ಅಲ್ಲದೆ ಊರಿನ ಗ್ರಾಮಸ್ಥರು ಹಾಗೂ ಪಿಡಿಒ ಸಾಹೇಬ್ರು ಬಂದು ಎರಡು ಬಾರಿ ಅಳತೆ ಮಾಡಿ ಕೊಟ್ಟರು ಕೂಡ ಅವರ ಮಾತಿಗೂ ಕೂಡ ಕ್ಯಾರೆ ಅನ್ನುತ್ತಿಲ್ಲ ಈ ಆಸಾಮಿ. ಈ ಸಂಬಂಧ ಹುಲ್ಲಿಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸ್ ಸಿಬ್ಬಂದಿ ಯಾವ ರೀತಿ ಕ್ರಮ ತೆಗೆದುಕೊಳ್ಳುತ್ತಾರೆ ಎನ್ನುವುದನ್ನ ಕಾಯ್ದು ನೋಡಬೇಕಿದೆ. ವರದಿ ಅಲೋಕ್ ಚೌಗ್ಲಾ, OM NEWS KANNADA. ನೇರ ಸುದ್ದಿಗಾಗಿ ಮತ್ತು ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ OM NEWS KANNADA.